ನೀವು ನೋಡ್ತಾ ಇದ್ದೀರಾ the lord Alto. ಯಾಕೆ the lord ಅಂತ ಕರಿತಾ ಇದ್ದೀನಿ ಅಂತಂದ್ರೆ, ನಮ್ಮ ದೇಶದಲ್ಲಿ ಸಿಕ್ಕಾಪಟ್ಟೆ ಇಷ್ಟಪಟ್ಟಂತ one of the cars Maruti Suzuki Alto. ಎರಡ್ ಸಾವಿರದ ಆರಕ್ಕೆ ಇದರದ್ದು ಆಕ್ಚುಯಲ್ ಆಟ ಶುರುವಾಗಿ ಒಂದು ಮಿಲಿಯನ್ ಕಸ್ಟಮರ್ಸ್ ನ ಇವರು ರೀಚ್ ಮಾಡ್ತಾರೆ. ಇವತ್ತಿಗೂ ಒಂದು ಒಳ್ಳೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಕಾರ್ ಇದು. ಗಾಡಿಲಿ ಆಲ್ರೆಡಿ ಎ ಸಿ ಮತ್ತೆ ಇಂಜಿನ್ ಇಮ್ಯೂಬಲೈಸರ್ ಮತ್ತೆ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಫೀಚರ್ಸ್ ಗಳು ಜೊತೆಗೆ ಬಂದ್ಬಿಡ್ತಾ ಇತ್ತು. ಇಯರ್ ಟೂ ತೌಸಂಡ್ ಅಲ್ಲಿ ಇನ್ನೂ ಮಾರುತಿ ಏಟ್ ಹಂಡ್ರೆಡ್ ಇದ್ರೂ ಆಲ್ಟೋ ಬರುತ್ತೆ. ಏಟ್ ಹಂಡ್ರೆಡ್ ನೋಡಿ ನೋಡಿ ಸಾಕಾಯ್ತು ನಮ್ಗೆ, ಇನ್ನೊಂದ್ ಚೂರು better looks wise, space wise, premium ಆಗಿ ಇರ್ಲಿ ಅಂತ ಗಾಡಿ ಅಂತ ಅನ್ಕೊಂತ ಇದ್ದವ್ರಿಗೆ ಸಿಕ್ಕಿದ್ದೆ ಈ ಆಲ್ಟೋ. ಆಲ್ಟೋದಲ್ಲಿ ಎಲ್ ಎಕ್ಸ್ ಐ, ಇದು ಪೆಟ್ರೋಲ್ ಅಲ್ಲಿ ಮಾತ್ರ ಬಂದಿದ್ದು, ಆಲ್ಟೋ ಡೀಸೆಲ್ ಅಲ್ಲಿ ಬಂದಿಲ್ಲ. ನೀವು ಮಾರುತಿ ಕಾರ್ ಯಾವ್ದ್ರಲ್ಲೂ ಈ ಎಕ್ಸ್ ನ ನೀವು ನೋಡಿದ್ರೆ ನೀವು ತಿಳ್ಕೊಬೇಕು ಅದು ಪೆಟ್ರೋಲ್ ವೇರಿಯಂಟ್ ಗಾಡಿ ಅಂತ. ಇಲ್ಲಿ ನಿಮ್ಗೆ ಜಪಾನ್ ನ ಸುಜುಕಿದ ಲೋಗೋ ಇದ್ರು ಕೊಲಾಬ್ರೇಷನ್ ಜೊತೆ ಬಂದಿದ್ದು ಮಾರುತಿ Maruti Suzuki ಅಂತ ಕರಿತಾ ಇದ್ರು. ಈ ಕಾರ್ನ ಹ್ಯಾಚ್ ಬ್ಯಾಕ್ ಕ್ಯಾಟಗರಿಗೆ ಕನ್ಸಿಡರ್ ಮಾಡ್ತಾರೆ. ಫೈವ್ ಸೀಟರ್ ಕಾರ್ ಇದು. ಒಂಥರ ಮಜಾ ಗುರು, ಚಿಕ್ಕ ಗಾಡಿಗಳಲ್ವಾ, ಓಡ್ಸೋಕೆ ಒಂದು ಲೆವೆಲಿಗೆ ಮಜಾ ಕೊಡ್ತದೆ. ಇವತ್ತಿಗೂ ನೀವು ಯಾರಾದ್ರೂ ಓಮಿನಿ, ಆಲ್ಟೋ ಅಥವಾ ಏಯ್ಟ್ ಹಂಡ್ರೆಡ್ ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ ಮೈಲೇಜು ಟ್ವೆಂಟಿ ಟ್ವೆಂಟಿ ಟೂ ಬಂದೇ ಬರುತ್ತೆ ಅನ್ನೋ ಕಾನ್ಫಿಡೆನ್ಸು ಅವ್ರಿಗೆ ಖಂಡಿತವಾಗ್ಲೂ ಇರುತ್ತೆ. ಕೆಲವ್ರಿಗೆ ಈ ಗಾಡಿ ನೋಡಿದ ತಕ್ಷಣ ಯಾವ ಇಯರು, ಯಾವ ಮಾಡಲ್ಲು, ಯಾರ ಹೆಸರಲ್ಲಿದೆ, ಏನ್ ಡೀಟೇಲ್ಸು ಅಂತ ಚೆಕ್ ಮಾಡೋದಕ್ಕೆ ಒಂದು ಸಿಂಪಲ್ ಇನ್ಫಾರ್ಮೇಶನ್ ಕೊಡೋಣ ಈ ವಿಡಿಯೋದಲ್ಲಿ. ಇಲ್ಲಿ ಕಾಣ್ತಿರೋ ಕಾರ್ ಇನ್ಫೋ ಅನ್ನೋ ಆ್ಯಪ್ ಒಳಗಡೆ ಹೋಗಿ ಓಪನ್ ಆದ್ಮೇಲೆ ಇಲ್ಲಿ ನಿಮ್ಗೆ ವೆಹಿಕಲ್ ಸರ್ಚ್ ಅಂತ ಇದೆ. ಥರ್ಡ್ ಓನರ್ ಇವರು ಈ ಗಾಡಿಗೆ. ಟೂ ತೌಸಂಡ್ ಏಯ್ಟ್ ಈ ಗಾಡಿ ರಿಜಿಸ್ಟ್ರೇಷನ್ ಡೇಟು. ಆನ್ ಕ್ಯಾಶ್ ಅಲ್ಲಿ ತಗೊಂಡಿದ್ದಾರೆ. ಇದನ್ನ ಚೆಕ್ ಮಾಡ್ಕೋಬೇಕು ನೀವು, ಲೋನ್ ಅಲ್ಲಿ ಇದ್ರೆ ಕಷ್ಟ, ಆನ್ ಕ್ಯಾಶ್ ಅಲ್ಲಿ ಇರಬೇಕು. Maruti Alto L X I, chassis number, engine number, sixteen years nine months old vehicle ಇದು. ಟ್ವೆಂಟಿ ಟ್ವೆಂಟಿ ಏಯ್ಟ್ ವರ್ಗುನು ಎಫ್ ಸಿ ಇದೆ. ರೀಸೆಂಟ್ ಆಗಿ ಎಫ್ ಸಿ ಮಾಡಿಸ್ಕೊಂಡಿದ್ದಾರೆ ಇವರು ಈ ಗಾಡಿಗೆ. Insurance fourth September twenty twenty five. Second hand car, bike ಯಾವುದೇ ತಗೊಂಡ್ರು ನೀವು ಈ ಇನ್ಫಾರ್ಮೇಶನ್ಗಳನ್ನೆಲ್ಲ ಚೆಕ್ ಮಾಡ್ಕೋಬೇಕು. ಆ ಟೈಮಲ್ಲಿ ಎಲ್ಲೂ ಎಲ್ ಇ ಡಿ ಲೈಟ್ಸ್ಗಳು ಬರಲಿಲ್ಲ, ಎಲ್ಲ ಕಡೆ ಆಲೋಚನೆ ಇರೋದು. ಹೈ ಬೀಮು, ಲೋ ಬೀಮು, ಜೊತೆಗೆ ಈ ಸೈಡಲ್ಲಿ ಇಂಡಿಕೇಟರ್. ಇನ್ನು ಒಳಗಡೆ ನೋಡೋಣ. ಫೈವ್ ಸ್ಪೀಡ್ ಗೇರ್ ಬಾಕ್ಸು ಗಾಡೀಲಿ ಬರ್ತಾ ಇದೆ. ಜೊತೆಗೆ ಮ್ಯೂಸಿಕ್ ಸಿಸ್ಟಮ್ಗೆ ಜಾಗ, ಪ್ಯಾನ್ ವೀರ್ದು ಹಾಕೊಂಡಿದ್ದಾರೆ. ಆಮೇಲೆ ನಾನು ಎ ಸಿ ಬಗ್ಗೆ ಮಾತಾಡ್ತಾ ಇದ್ದೆ, ಎ ಸಿ ಇಲ್ಲಿದೆ ನೋಡಿ. ಸಾಫ್ಟ್ ಟಚ್ಗಳು ಈ ಹೊಸ ಥರ ಬರ್ತಲ್ಲ ಗಾಡಿಗಳು, ಆ ಥರ ಸಾಫ್ಟ್ ಟಚ್ ಇಲ್ಲ, ಹಾರ್ಡ್ ಟಚ್ ಪ್ಲಾಸ್ಟಿಕ್ ಇರೋದು. ಆಮೇಲೆ ಈ ಮೀಟರ್ ಕನ್ಸೋಲ್ ನೋಡಿ, ಝೀರೋ ಟು ಒನ್ ಏಯ್ಟಿ ಕೊಟ್ಟಿದ್ದಾರೆ. ಇಲ್ಲಿ ಫ್ಯೂಯಲ್ ಗೇಜ್ ಇದೆ, ಆ ಕಡೆ ಟೆಂಪರೇಚರ್ ಕಾಣುತ್ತೆ ನಿಮಗೆ. ಒಂದು ಲಕ್ಷದ ನಲವತ್ಮೂರು ಸಾವಿರದ ಇನ್ನೂರ ನಲವತ್ನಾಲ್ಕು ಕಿಲೋಮೀಟ್ರ್ ಈ ಗಾಡಿಗೆ ಓಡಿದೆ. ಇನ್ನೂ ಒಂದೆರಡು ಲಕ್ಷ ಓಡುತ್ತೆ, ಏನು ಟೆನ್ಷನ್ ತಗೊಳ್ಳೋಷ್ಟೇ ಇಲ್ಲ ಆಗಿನ ಕಾಲದ ಗಾಡಿಗಳೆಲ್ಲ. ಹಿಂದೆ ಜಾಸ್ತಿ ಲೋಡ್ ಆಗ್ತಾ ಬಂದಾಗ ಗಾಡಿ ಫ್ರಂಟಲ್ಲಿ ಹೈಟ್ ಹಿಂಗ್ ಆಗ್ತಾ ಬರುತ್ತೆ, ಅವಾಗ ಲೈಟು ರೋಡ್ ಮೇಲೆ ಬೀಳೋದಿಲ್ಲ, ಅದಕ್ಕೆ ಇದು ಲೈಟ್ದು ಅಡ್ಜಸ್ಟ್ಮೆಂಟ್ ಇದು. ಹಿಂದಗಡೆ ಬಂದ್ರೆ ನಾನು ಆಕ್ಚುಲಿ ಫೈವ್ ಸೀಟರ್ ಅಂತ ನಿಮ್ಗೆ ಆಲ್ರೆಡಿ ಹೇಳಿದೆ. ತುಂಬ ಹಿಂದೆ ಹಾಕೊಂಡಿದ್ದೀನಿ, ನನಗೆ ಆಕ್ಚುಲಿ ಹೈಟ್ ಇರೋದ್ರಿಂದ ಇಷ್ಟು ಡಿಸ್ಟೆನ್ಸ್ ಬೇಕೇ ಬೇಕು.
ಹಿಂದೆಗಡೆ ಹೈಟ್ ಜಾಸ್ತಿ ಇರೋರಿಗೆ ಈ ಥರ ಕೂತ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ದೊಡ್ಡ ಗಾಡಿಗಳಲ್ಲಿ ಕೂತು ಕೂತು ಚಿಕ್ಕ ಗಾಡಿಗಳಷ್ಟಾಗಿ ಫಿಟ್ ಆಗ್ತಾ ಇಲ್ಲ. ಏನಂತೀರ, ಜೀವನದಲ್ಲಿ ಕಂಫರ್ಟ್ ಲೆವೆಲ್ ಜಾಸ್ತಿ ಆಗ್ತಾ ಆಗ್ತಾ ಹೋದಾಗ ಏನಾಗುತ್ತೆ, ವಾಪಸ್ಸು ಒಂದು ಲೆವೆಲ್ ಅಥವಾ ಎರಡು ಲೆವೆಲ್ ಕೆಳಗಿಳಿಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಅದೇ ಜೀವನ. ಎಲ್ಲವಾಗ್ಲೂ ಮೇಲೆ ಇರೋಕ್ಕಾಗಲ್ಲ, ಮೇಲಿದ್ದವನು ಕೆಳಗೆ ಬರಬೇಕು, ಕೆಳಗಿದ್ದವನು ಮೇಲೆ ಹೋಗ್ಲೇಬೇಕು. ನಿಮಗೆ ಜ್ಞಾಪಕ ಇದೆಯಾ, ರಿಮೋಟ್ ಇಲ್ಲ ಅಂತ ಹೇಳ್ಬಿಟ್ಟು ಈ ಥರ ಹೊರಗಡೆ ಹೋಗ್ಬಿಟ್ಟು ಒಂದು ರಿಮೋಟ್ನ ನಾವು ಮಾಡಿಸ್ಕೊಂಬರ್ತಾ ಇದ್ವಿ, ಲಾಕು ಅನ್ಲಾಕ್ ಮಾಡ್ತಾಯಿದ್ವಿ. ಜೊತೆಗೆ ಈ ಸೈರನ್ನು ಏನಾದರೂ ಜೋರಾಗಿ ಹೊಡೆದ್ರೆ ಸೌಂಡ್ ಆದರೆ ಸೈರನ್ಗಳು ಬರ್ತಾಯಿತ್ತು. ಅದು ಜೊತೆಗೆ ಇನ್ನೂ ಒಂದು ಬಟನ್ ಬರ್ತಾಯಿತ್ತು, ಅದು ಎಕ್ಸ್ಟ್ರಾ ಏನಂತಂದರೆ ಕಾರ್ ನ್ಯೂಟ್ರಲಲ್ಲಿದ್ದರೆ ಈ ಲಾಂಗ್ ಪ್ರೆಸ್ ಮಾಡ್ಕೊಂಡ್ರೆ ಗಾಡಿ ಸ್ಟಾರ್ಟ್ ಆಗ್ತಾಯಿತ್ತು. ಆ ಥರ ಎಲ್ಲ ಕೆಲಸಗಳು ಮೊದಲು ಮಾಡ್ತಾಯಿದ್ವಿ. ಇವಾಗೆಲ್ಲ ಆಲ್ಮೋಸ್ಟು ದೊಡ್ಡ ದೊಡ್ಡ ಗಾಡಿಗಳಲ್ಲಿ ಅವರೇ ಕೊಟ್ಬಿಡ್ತಾ ಇದ್ದಾರೆ. ಅಟ್ಲೀಸ್ಟ್ ಬೇಸಿಕ್ಕಾಗಿ ನಿಮಗೆ ಲಾಕು ಅನ್ಲಾಕ್ ಮಾಡೋಕ್ಕೆ ರಿಮೋಟ್ ಇದ್ದೇ ಇರುತ್ತೆ ಇವತ್ತು ಚಿಕ್ಕ ಕಾರಲ್ಲಿ ಕೂಡ. ಈ ಸ್ಪೀಕರ್ಗಳನ್ನ ಅಪ್ಗ್ರೇಡ್ ಮಾಡಿಸೋದೇನು, ಹೊಸ ಹೊಸ ಸ್ಪೀಕರ್ಗಳನ್ನ ತಂದು ಹಾಕೋದೇನು, ಚಿಕ್ಕದ ಸಾಲಲ್ಲ ದೊಡ್ಡ ಸ್ಪೀಕರ್ ಹಾಕೋಣ ಅನ್ನೋದೇನು. ಸಬೂಫರ್ಗಳಿತ್ತು, ತುಂಬಾ ಎಕ್ಸ್ಪೆನ್ಸಿವು. ಆಮೇಲೆ ಅದಕ್ಕೆಲ್ಲ ಕಾಸು ಇರಲಿಲ್ಲ ನಮ್ಗಳ ಹತ್ರ. ಒಂದು ಎರಡು ಟ್ರಾಲಿ ಬ್ಯಾಗ್ಗಳನ್ನ ಇಟ್ಕೋಬೋದು ಚಿಕ್ಕವು, ಅದ್ರ ಮೇಲೆ ಸಣ್ಣ ಸಣ್ಣ ಬ್ಯಾಗ್ಗಳನ್ನ ಇಟ್ಕೋಬೋದು. ಇದನ್ನೇನಾದರೂ ಈ ಮೇಲೆ ಎತ್ಬಿಟ್ರೆ ಫುಲ್ಲು ಇಲ್ಲಿಂದ ಮೇಲ್ಗಡೆ ತನಕನೂ ಜೋಡಿಸ್ಕೊಂಡ್ಬಿಡ್ಬೋದು. ಸ್ಟೆಪ್ನಿ ನೋಡಿ ಇಲ್ಲಿದೆ. ಕ್ಲೋಸ್ ಮಾಡಬೇಕಾದ್ರೂ ಅಷ್ಟೇ, ನಿಧಾನಕ್ಕೆ ಬಿಟ್ಟರೆ ಅದೇ ಹೋಗಿ ಕ್ಲೋಸ್ ಆಗುತ್ತೆ. ಲೆಫ್ಟ್ ಪ್ಯಾಸೆಂಜರ್ ಸೈಡಲ್ಲಿ ನಾವು ಕೂತಿದ್ವಿ. ನನಗೆ ಅಗೈನ್ ಇಷ್ಟು ಡಿಸ್ಟೆನ್ಸ್ ಸಾಲದೇ ಇಲ್ಲ, ಇನ್ನೊಂದು ಚೂರು ಹಿಂದಕ್ಕೆ, ಅಟ್ಲೀಸ್ಟ್ ಇಷ್ಟು ಹಿಂದಕ್ಕೆ ಹೋದರೆ ಒಂದು ಲೆವೆಲಿಗೆ ಕೂತ್ಕೋಬೋದು ಹೈಟ್ ಇರೋದ್ರಿಂದ. ಗ್ಲೋ ಬಾಕ್ಸ್ ಕೊಟ್ಟಿದ್ದಾರೆ ಏನಾದರೂ ಇಟ್ಕೊಳ್ಳೋದಕ್ಕೆ. ಆಮೇಲೆ ಇಲ್ಲೊಂದು ಪಾಕೆಟ್ ಇದೆ. ಈಗಿನ ಕಾರ್ಗಳಲ್ಲೆಲ್ಲ ಇದು ಮಿಸ್ಸಿಂಗು, ಈ ಥರ ಜಾಗಗಳು ಸಿಗ್ತಾ ಇಲ್ಲ. ಎರಡು ಕಪ್ ಹೋಲ್ಡರ್ ಇದೆ ಇಲ್ಲಿ, ಸೊ ಇಲ್ಲೂ ಕೂಡ ಮೊಬೈಲ್ ಇಟ್ಕೋಬೋದು. ಇಲ್ಲಿ ಟ್ರೇ ಇದು, ಆ್ಯಶ್ ಟ್ರೇ, ಮೇಲ್ಗಡೆ ಲೈಟು. ಆಲ್ಟೋ ಕೆ ಟೆನ್ ಎಲ್ಲ ಬಂದಿದ್ದ ಟೈಮಲ್ಲಿ ಫ್ರಂಟ್ ಎರಡು ಪವರ್ ವಿಂಡೋಸ್ ಬರ್ತಾ ಇತ್ತು. ಅದು ಪವರ್ ವಿಂಡೋಗೆ ಜಾಗ ಇಲ್ಲೆಲ್ಲೋ ಇಲ್ಲಿ ಕೊಡ್ತಾ ಇದ್ರು ಎತ್ತೋದಕ್ಕೆ, ತಿರುಗಿಸಿ ಎತ್ತಿ ಮಾಡೋದು. ನಾವಿದನ್ನೆಲ್ಲ ನೋಡಿದಾಗ ಅನ್ಸುತ್ತಲ್ವಾ, ಎಷ್ಟು ಅಡ್ವಾನ್ಸ್ ಆಗಿ ಹೋಗ್ಬಿಟ್ಟಿದ್ದೀವಿ ನಮ್ಮ ಲೈಫಲ್ಲಿ, ಎಷ್ಟು ಕಂಫರ್ಟ್ನ ನಾವು ತಂದ್ಕೊಂಡ್ಬಿಟ್ಟಿದ್ದೀವಿ. ಕಂಫರ್ಟ್ ತಂದ್ಕೊಂತ ತಂದ್ಕೊಂತ ಎಷ್ಟು ಹೆಲ್ತ್ ಬೆನಿಫಿಟ್ನ ಕಳ್ಕೊತಾ ಇದ್ದೀವಿ. ಒಟ್ಟಿನಲ್ಲಿ ಟೆಕ್ನಾಲಜಿ ಅಂತೂ ದಿನೇ ದಿನೇ ಹೋಗ್ತಾನೆ ಇದೆ. ಗಾಡಿ ಪ್ರೈಸ್ಗಳು ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಿದೆ. ಅವಾಗೆಲ್ಲ ಎಷ್ಟು ಈ ಕಾರ್ಗಳು ಬಂದಿದ್ದಾಗ ಒಂದು ಎರಡು ಮುಕ್ಕಾಲು ಮೂರು ಲಕ್ಷ. ಮಾರ್ಕೆಟಲ್ಲಿ ಹೋಗ್ಬಿಟ್ರೆ ಮಾರುತಿ ಗಾಡಿಗಳಿಗಿರೋ ವ್ಯಾಲ್ಯೂ ಬೇರೆ ಯಾವ ಗಾಡಿಗೂ ಇಲ್ಲ ಅನ್ಕೊಳ್ಳಿ. ಫ್ರಂಟ್ ಬಾನೆಟ್ನ ನೀವು ಓಪನ್ ಮಾಡೋದು ಇಲ್ಲಿಂದ, ಇಲ್ಲಿ ಕೆಳಗಡೆ ಫ್ಯೂಯಲ್ದು ಕ್ಯಾಪ್ ಓಪನ್ ಮಾಡೋದು ಇಲ್ಲಿಂದ. ಓಪನ್ ಆಗಿದೆ ಆಲ್ರೆಡಿ. ಆಮೇಲೆ ಇದಿರೋದು ಮೂವತ್ತೈದು ಲೀಟ್ರ್ ಟ್ಯಾಂಕ್ ಬರುತ್ತೆ ಇದರಲ್ಲಿ. ಇಪ್ಪತ್ತರಿಂದ ಇಪ್ಪತ್ತೆರಡು ಮೈಲೇಜು ನಿಮಗೆ ಈ ಗಾಡೀಲಿ ಸಿಗ್ತಾ ಇದೆ. ಬಾನೆಟ್ ಏನೋ ಓಪನ್ ಮಾಡಿದ್ವಿ, ಒಂಚೂರು ಹಿಂಗೆ ಮೇಲೆ ಎತ್ಕೊಂಡು ಒಳಗೊಂದು ಲಾಕ್ ಇರುತ್ತೆ, ಮುಂದಕ್ಕೆ ಎಳ್ಕೊಂಡು ಹಿಂಗೆ ಎತ್ತಿದ್ರೆ ಹಿಂಗೆ ಕೈಗೆ ಬರುತ್ತೆ. ಸಿಕ್ಕಾಪಟ್ಟೆ ಒಳ್ಳೆ ಇಂಜಿನ್ ಗುರು ಇದು. ಈಗಾಗಲೇ ಒಂದೂವರೆ ಲಕ್ಷ ಓಡಿದೆ. ಮೂರು ಲಕ್ಷ ಮೂರುವರೆ ಲಕ್ಷ ಓಡಿಸಿದ್ರು ಬಿಚ್ಚೋ ಅವಶ್ಯಕತೆ ಇರಲ್ಲ ಈ ಗಾಡಿದು. ಪರ್ ಸಿಲಿಂಡರ್ಗೆ ನಾಲ್ಕು ವ್ಯಾಲ್ವ್ ಅಂತ ಹೇಳಿದ್ದಾರೆ. ಅಲ್ಲಿಗೆ ಇದು four into three twelve valves ಆಯಿತು.
ಇವತ್ತು ಏನು ಸ್ಮೂತಾಗಿ ಓಡ್ತಾ ಇದೆ ಗೊತ್ತಾ ಇಂಜಿನು, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಈ ಗಾಡಿ ಓಡಿಸೋದಕ್ಕೆ. ಮೂರು ಸಿಲಿಂಡರ್ ಹೆಂಗೆ ಗೊತ್ತಾಗುತ್ತೆ ನೋಡು, ಒಂದು ಎರಡು ಮೂರು, ಎ ಸಿ ಇದೆ ಅಂತ ಅರ್ಥ. ಇದು ಬ್ರೇಕ್ ಮಾಸ್ಟರ್ ಸಿಲಿಂಡರು, ಹಿಂದಗಡೆ ಇರೋದು ಬೂಸ್ಟರು, ಇದು ವೈಪರ್ಗೆ ಮೋಟರು, ಏರ್ ಫಿಲ್ಟರ್ ಬಾಕ್ಸು, ಜೊತೆಗೆ ಬ್ಯಾಟ್ರಿ, ಆಮೇಲೆ ಫ್ಯೂಸ್ ಬಾಕ್ಸು. ಇದು ನಾವು ಲಾಕ್ ಅನ್ಲಾಕ್ ಮಾಡಿದ್ರೆ ಸೌಂಡ್ ಬರ್ತಿದೆಯಲ್ಲ ಅದು. ಕೂಲೆಂಟ್ ಬಾಕ್ಸು, ಕೂಲೆಂಟ್ ಇಲ್ಲಿ ಹೋಗ್ತಾ ಇದೆ. ಇದು ರೇಡಿಯೇಟ್ರ್ ಕ್ಯಾಪು, ಇಲ್ಲಿ ರೇಡಿಯೇಟರ್ ಇದೆ ಮುಂದೆಗಡೆ. Forty seven B H P, sixty nine newton metre torque ಅಷ್ಟೇ ಇರೋದು ಈ ತ್ರೀ ಸಿಲಿಂಡರ್ ಪೆಟ್ರೋಲ್ ಇಂಜಿನಲ್ಲಿ. One forty five eighty twelve tyre ಎಲ್ಲ ಕಡೆನೂ ಸೇಮೆ. ಫ್ರಂಟಲ್ಲಿ ಡಿಸ್ಕ್ ಬ್ರೇಕ್ ಬರುತ್ತೆ, ಹಿಂದೆಗಡೆ ಡ್ರಮ್ ಬ್ರೇಕ್ ಇದೆ. ಕ್ಲೋಸ್ ಮಾಡ್ಬಿಡೋಣ. ಹಳೆ ಗಾಡಿಗಳಲ್ಲಿರೋ ಅಷ್ಟು ಬಾಡಿಲಿರೋ ಅಷ್ಟು ಸ್ಟ್ರೆಂತು ಇವತ್ತಿನ ಗಾಡಿಗಳಲ್ಲಿ ಆಲ್ಮೋಸ್ಟ್ ಇಲ್ಲ ಅಂತಲೇ ಹೇಳ್ಬೋದು. ಎಷ್ಟೋ ಈ ಗಾಡಿಗಳು ಇವತ್ತಿಗೂ ಒಂದು ಒಳ್ಳೆ ರನ್ನಿಂಗ್ ಕಂಡೀಷನಲ್ಲಿ ಇಟ್ಕೊಂಡಿದ್ದಾರೆ. ತುಂಬ ಜನರ ಎಮೋಷನ್ನು ಈ ಗಾಡಿ ಮೇಲೆ ಹೋಗಿದೆ. ಒಂದು ಕಾಲದಲ್ಲಿ ಮಾರುತಿ ಕಾರ್ನ ಮನೆ ಮನೆ ಕಾರ್ ಅಂತ ಹೇಳೋರು. ಯಾಕಂತಂದರೆ ಒಂದೊಳ್ಳೆ ಬಡ್ಜೆಟಲ್ಲಿ ಸಿಗ್ತಾ ಇತ್ತು, ಜೊತೆಗೆ ಮೇಂಟೆನೆನ್ಸ್ ಕಡಿಮೆ, ಅದ್ರ ಜೊತೆಗೆ ಗಾಡಿ ವೆಹಿಕಲ್ ಪ್ರೈಸ್ ಕೂಡ ಕಡಿಮೆ. ಇನ್ನೂ ಒಂದು ಎಕ್ಸ್ಟ್ರಾ ಆಪ್ಷನ್ ಏನಂತಂದರೆ ನಿಮಗೆ ಮೈಲೇಜ್ ಜಾಸ್ತಿ ಬರ್ತಾ ಇತ್ತು ಈ ಗಾಡಿಗಳು. ಎಷ್ಟೋ ಮಿಡಲ್ ಕ್ಲಾಸ್ ಜನರ ಕಾರ್ನ ಕನಸನ್ನ ನನ್ಸು ಮಾಡಿರುವಂಥ ಕಾರ್ಗಳಲ್ಲಿ ಒಂದು ಇದು. ತುಂಬಾ ಕಂಫರ್ಟಬಲ್ ಗಾಡಿ ಅಂತೂ ಅಲ್ಲ, ಆಮೇಲೆ ಇವತ್ತಿಗೆ ಲೆಕ್ಕ ಹಾಕೊಂಡ್ರೆ ತುಂಬಾ ಟೆಕ್ನಾಲಜಿ ಫೀಲ್ಡ್ ಗಾಡಿ ಅಂತೂ ಅಲ್ಲ. ಇವತ್ತು ಬರ್ತಾ ಇರೋ ಆಲ್ಮೋಸ್ಟ್ ಎಲ್ಲ ಗಾಡಿಗಳನ್ನು ಸೆನ್ಸಾರ್ಸ್ಗಳೇ ತುಂಬೋಗಿರೋದು. ನನ್ನ ಹತ್ರನೂ ಇದಾವೆ ಗಾಡಿಗಳು, ಇಲ್ಲ ಅಂತ ಹೇಳ್ತಾ ಇಲ್ಲ. ಸೆನ್ಸಾರ್ ಇರೋದು ಇದೆ, ಸೆನ್ಸಾರ್ ಇಲ್ಲದೆ ಇರೋದು ಇದೆ. ಗಾಡಿಗಳನ್ನ ನೀವು ಅಬ್ಯೂಸ್ ಮಾಡೋದಕ್ಕಾಗಲ್ಲ, ನಿಮಗೆ ಬೇಕಾದಂಗೆ ನೀವು ವೈರ್ಸ್ಗಳನ್ನ ಕಟ್ ಮಾಡಿಸ್ಕೊಂಡು ಜಾಯಿನ್ ಮಾಡೋದಕ್ಕಾಗಲ್ಲ. ಸೆನ್ಸಾರ್ಗಳ ಇಶ್ಯೂ ಬಂದರೆ ಗಾಡಿಗಳನ್ನ ಎಲ್ಲೂ ತಗೊಂಡೋಗೋಕ್ಕೆ ಮನ್ಸಲ್ಲಿ ಒಂಥರ ಬೇಜಾರಿರುತ್ತೆ. ಗಾಡಿ ಓಡ್ತಾ ಇರ್ಬೋದು, ನಿಮ್ಗಲ್ಲೊಂದು ಲೈಟ್ ಬರ್ತಾ ಇದೆ ಗಾಡೀಲಿ ಎಕ್ಸ್ಟ್ರಾ ಅಂತಂದರೆ ಮನಸ್ಸಲ್ಲಿ ಏನೋ ಒಂಥರ ಫೀಲಿಂಗು. ಆ ಫೀಲಿಂಗ್ಗಳೆಲ್ಲ ನಾವು ನೋಡ್ಬಿಟ್ಟಿದ್ದೀವಿ. ಹಂಗಂತ ಹೊಸ ಗಾಡಿ ತಗೋಬಾರ್ದಾ ಅಂತಂದರೆ ಖಂಡಿತವಾಗ್ಲೂ ತಗೊಳ್ಳಿ. ಹೊಸ ಗಾಡೀಲಿ ಕಾನ್ಫಿಡೆನ್ಸ್ ಇರುತ್ತೆ, ಓಡಿಸಿ ಎಲ್ಲಿ ಬೇಕಾದರೂ ಹೋಗಿ ಬರ್ಬೋದು ಅನ್ನೋ ಕಾನ್ಫಿಡೆನ್ಸ್ ಇರುತ್ತೆ. ಅಂಟಿಲ್ ಯಾವುದಾದ್ರೂ ಒಂದೆರಡು ಸೆನ್ಸಾರ್ಗಳು ವೈರಿಂಗ್ಗಳು ಇಶ್ಯೂ ಬರೋ ತನಕ. ಈ ಹಳೆ ಗಾಡಿಗಳು ಯಾವ ಥರ ಅಂತಂದರೆ ಬಂದರೆ ಮೆಕ್ಯಾನಿಕಲ್ ಇಶ್ಯೂಸ್ ಬರುತ್ತೆ, ಬೇರೆ ಸೆನ್ಸಾರ್ ಇಶ್ಯೂಸ್ಗಳು ಅದು ಇದು ಏನಿರಲ್ಲ. ಇವತ್ತು ಮಾರುತಿ ಗಾಡಿಗಳನ್ನ ರಿಪೇರಿ ಮಾಡದೇ ಇರೋರು ಯಾರಾದರೂ ಇದ್ದಾರಾ ಮೆಕ್ಯಾನಿಕ್ಗಳು? I doubt. ಆದರೆ ದೊಡ್ಡ ಗಾಡಿಗಳು ಇವತ್ತೇನು ಹೈಬ್ರಿಡ್ ಅಂತೆಲ್ಲ ಹೇಳ್ಬಿಟ್ಟು ಗಾಡಿಗಳು ಬರ್ತಾ ಇದೆ. ಮೆಕ್ಯಾನಿಕ್ಸ್ಗಳು, ಲೋಕಲ್ ಮೆಕ್ಯಾನಿಕ್ಸ್ಗಳು ಆಲ್ರೆಡಿ ಹೇಳ್ತಾ ಇದ್ದಾರೆ, ಇದೇನಿದ್ರು ಶೋರೂಮ್ಗೆ ಹೋಗಬೇಕು, ಆ ಹೈಬ್ರಿಡ್ ಟೆಕ್ನಾಲಜಿ ನಮಗೆ ಅರ್ಥ ಆಗಲ್ಲ, ಆ ಟೆಕ್ನಾಲಜಿಲಿ ನಾವು ಆ ಗಾಡಿನ ಬಿಚ್ಚಿ ಏನಾದರೂ ಮಾಡೋದಕ್ಕೂ ಭಯ ಆಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ ಆಲ್ರೆಡಿ. ಫೈನಲಿ ನಾನು ಹೇಳ್ತಾ ಇದ್ದೀನಿ, ಹಳೆಯದೋ ಹೊಸದೋ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ವೆಹಿಕಲ್ಗಳು ಅದನ್ನು ನೀವು ತಗೊಳ್ಳಿ. ಇವತ್ತು ಎಷ್ಟೋ ಜನರ ಮನೆಯಲ್ಲಿ ಈ ಆಲ್ಟೋ ಕಾರ್ಗಳಿದ್ದಾವೆ. ತುಂಬಾ ಮೆಮೊರೀಸ್ ಇರುತ್ತೆ, ತುಂಬಾ ಎಕ್ಸ್ಪೀರಿಯನ್ಸಸ್ಗಳಿರುತ್ತೆ. ಅದನ್ನೆಲ್ಲ ನೀವು ಕಮೆಂಟಲ್ಲಿ ಶೇರ್ ಮಾಡಿ. ಬೇರೆ ವಿಚಾರ ಎಲ್ಲ ಬಿಟ್ಬಿಡಿ, ಅದ್ರ ಬಗ್ಗೆ ಎಲ್ಲ ಇನ್ನೂ ಮಾತಾಡ್ಕೊಂಡು ಕೂತ್ಕೊಳ್ಳೋ ಅಷ್ಟು ನನಗೆ ಟೈಮು ಇಲ್ಲ, ಅದು ಮಾಡಬೇಕು ಅಂತ ನನಗೆ ಇಷ್ಟನೂ ಇಲ್ಲ. ಕೆಲವ್ರಿಗೆ ಅದು ಆಹಾರ ಆಗ್ತಿದೆ, ಅವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಡೈಲಿ ಅದನ್ನೇ ಕೂತ್ಕೊಂಡು ಅವ್ರ ಬಗ್ಗೆ ಇವ್ರ ಬಗ್ಗೆ ಡೆಡಿಕೇಟೆಡಾಗಿ ವೀಡಿಯೋಗಳು ಮಾಡ್ಕೊಂಡು ಮಾತಾಡೋದೇ ಅವ್ರಿಗೆ ಕೆಲಸ. ಸೊ ಅದು ಅವ್ರು ಮಾಡ್ಕೊಳ್ಳಿ. ನಮಗೆ ನಿಮಗೊಂದು ಎಕ್ಸ್ಪೀರಿಯನ್ಸ್ ತಿಳಿಸ್ಬೇಕು, ಗಾಡಿ ಬಗ್ಗೆ ತಿಳಿಸ್ಬೇಕು, ನಿಮಗೆ ಆ ನೆನಪುಗಳನ್ನ ವಾಪಸ್ ತಂದು ಕೊಡಬೇಕು ಅನ್ನೋದು ಅಷ್ಟೇ ಇಂಟೆನ್ಷನ್ನು. ಫಸ್ಟ್ ಆಫ್ ಆಲ್ ನಾನು ಈ ಗಾಡಿ ತೋರಿಸೋ ಫೀಲ್ಡಿಗೆ ಇಳಿದಿದ್ದೇ ಪ್ಯಾಷನ್ ಆಗಿ, ಇವತ್ತಿಗೂ ಅದು ನನ್ನ ಪ್ಯಾಷನ್ನು, ಪ್ರೊಫೆಷನ್ ಅಲ್ಲ. ಸೊ ಇವತ್ತು ನೋಡಿದ್ದೀರಾ ವೀಡಿಯೋ ಆಲ್ಟೋ ಬಗ್ಗೆ ನಿಮ್ಮ ಅನಿಸಿಕೆನ ನನಗೆ ಕಮೆಂಟಲ್ಲಿ ತಿಳಿಸಿ, ಬೇರೆ ಯಾವುದು ಬೇಡ.